ಇವತ್ತು ನಾನು ಬಂದಿದ್ದೀನಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ನನ್ನ ಡಾರ್ಲಿಂಗ್ನ ನೋಡೋದಕ್ಕೆ. ಆರ್ ಸಿ ಬಿ ತಂಡ ಇವತ್ತು ಪಂದ್ಯವನ್ನು ಆಡ್ತಾ ಇದ್ದಾರೆ ಯು ಪಿ ವಾರಿಯರ್ಸ್ ತಂಡದ ವಿರುದ್ಧ. ಟಾಸ್ ಸೋತು ನಮ್ಮ ಆರ್ ಸಿ ಬಿ ತಂಡ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ನೋಡ್ಬೋದು ಸ್ಮೃತಿ ಮಂಧಾನ ಅವರ ಬ್ಯಾಟಿಂಗ್ ಹೇಗಿದೆ ಅಂತ. ಫೋರ್ ಸಿಕ್ಸ್ ಹೊಡೆದ ನಂತರ ಸ್ಮೃತಿ ಅವರು ಔಟ್ ಆದ್ರು. ನೆಕ್ಸ್ಟ್ ನಾನ್ ಬ್ಯಾಟಿಂಗ್ ಮಾಡೋಣ ಅಂತ ಹೋದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಸ್ಪೆಷಲ್ ಏನಪ್ಪಾ ಅಂದ್ರೆ ಸಮೋಸ, ಬಜ್ಜಿ, ಸೆಟ್ ದೋಸಾ. ಸೆಟ್ ದೋಸೆ ನಾನು ತಗೊಂಡೆ. ನಲ್ವತ್ತು ರೂಪಾಯಿಗೆ ಮೂರು ಸೆಟ್ ದೋಸೆ ಕೊಡ್ತಾರೆ. ಹಾಗೆ ನಲ್ವತ್ತು ರೂಪಾಯಿಗೆ ನಾಲ್ಕು ಬಜ್ಜಿ ಕೂಡ ತಗೊಂಡೆ. ನೋಡ್ಬೋದು ಸೆಟ್ ದೋಸೆ ಹೇಗಿದೆ ಅಂತ. ಜೊತೆಗೆ ಚಟ್ನಿ ಕೂಡ ಕೊಡ್ತಾರೆ. ನನ್ನ ಪ್ರಕಾರ ಸೆಟ್ ದೋಸೆ ಚೆನ್ನಾಗಿತ್ತು ಅಂತಾನೆ ಹೇಳ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಮ್ಯಾಚ್ ನೋಡೋಣ ಅಂತ ಹೆಚ್ ಟೆನ್ ಟಿಕೆಟ್ ತಗೊಂಡಿದ್ದೆ. ಅದಾದ ನಂತರ ಮೇಲ್ಗಡೆ ಬಂದೆ, ಅಲ್ಲಿ ಹೌಸ್ಫುಲ್ ಆಗಿತ್ತು ಅಂತ ಅಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಇಲ್ಲಿ ಫ್ಯಾನು ಕೂಡ ಇದೆ. ನಲ್ವತ್ತು ರೂಪಾಯಿಗೆ ಮೆಣಸಿನ್ಕಾಯಿ ಬಜ್ಜಿ ಕೂಡ ತಗೊಂಡೆ. ನಾಲ್ಕು ಮೆಣಸಿನ್ಕಾಯಿ ಚೆನ್ನಾಗಿದೆ ಅಂತ ಹೇಳ್ತೀನಿ. ಬಜ್ಜಿ ಗುರು, ಬಜ್ಜಿ ದೋಸೆ ತಿನ್ಕೊಂಡು ಮ್ಯಾಚ್ ನೋಡೋದೇ ಒಂಥರ ಮಜಾ ಅಂತಾನೆ ಹೇಳ್ತೀನಿ. ಅದಾದ್ಮೇಲೆ ಇನ್ನಿಂಗ್ಸ್ ಮುಕ್ತಾಯವಾಯ್ತು. ನಾವು ಕೂಡ ಮತ್ತೊಂದು ಇನ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದ್ವಿ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಲ್ವತ್ತು ರೂಪಾಯಿಗೆ ಚಿತ್ರಾನ್ನ ಕೊಡ್ತಾರೆ. ನೋಡ್ಬೋದು ಚಿತ್ರಾನ್ನ ಹೇಗಿದೆ ಅಂತ. ಹಾಗೇನೆ ಕ್ವಾಂಟಿಟಿ ಕೂಡ ಫಾರ್ಟಿ ರುಪೀಸ್ಗೆ ಓಕೆ ಆಗಿತ್ತು. ಚಿತ್ರಾನ್ನ ಟೇಸ್ಟು ಚೆನ್ನಾಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚಿತ್ರಾನ್ನನ ಟ್ರೈ ಮಾಡಿ, ಫಾರ್ಟಿ ರುಪೀಸ್ಗೆ ಸಿಗುತ್ತೆ. ಕೊನೆಯ ಆರು ಬಾಲ್ಗೆ ಬೇಕಿತ್ತು ಹನ್ನೊಂದು ರನ್. ನಮ್ಮ ಆರ್ ಸಿ ಬಿ ತಂಡದ ಆಟಗಾರ್ತಿಯರು ಈ ಒಂದು ಪಂದ್ಯವನ್ನು ಎರಡು ರನ್ಗಳಿಂದ ಗೆದ್ರು. ನಮಗಂತೂ ಸಖತ್ ಖುಷಿ ಆಯಿತು. ನಾವು ಕೆಳಗಡೆ ಸ್ಟ್ಯಾಂಡ್ ಅಲ್ಲಿ ಲಾಸ್ಟ್ ಫೈವ್ ಓವರ್ಸ್ ನೋಡಿದ್ರಿ. ಗೆದ್ದ ನಂತರ ಗೂಸ್ ಬಂಪ್ಸ್ ಅಂತೂ ಸೂಪರ್ ಆಗಿ ಬಂತು. ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ. ಫಾಲೋ ಮಾಡ್ತಾ ಬನ್ನಿ.